ಹೆಣ್ಮಗು ಇದ್ದಾಳೆ, ಆ ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ. ಯಾರು ನಾವು ನಿರ್ದಿಷ್ಟವಾಗಿ ನಮ್ಮ ಜೀವಿತಾವಧಿ ಈ ರೀತಿ ಇರ್ತದೆ, ನಾವು ಎಷ್ಟು ದಿವಸ ಬದುಕ್ತೀವಿ ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ವಿಧಿ ನಿರ್ಣಯ. ಹುಡುಗ ಫ್ಯಾಕ್ಟ್ರಿಗೆ ಸೆಕೆಂಡ್ ಶಿಫ್ಟ್ಗೆ ಹೋಗುವಂಥವನು ನಂತರ ಸ್ನೇಹಿತರು ಇಲ್ಲಿ ಹೋಗೋಣ ಬಾ ಅಂತ ಹೇಳಿ ಕರೆದಾಗ ಮನೆಗೆ ಹೋಗಿ ಮತ್ತೆ ಆರ್ ಸಿ ಬಿ ಜರ್ಸಿ ಹಾಕ್ಕೊಂಡು ಇಲ್ಲಿ ಹೋಗ್ತಾನೆ, ಈ ಥರ ದುರಂತ ಆಗುತ್ತೆ ಅಂದರೆ ನಾವು ಇದಕ್ಕೆ ಏನು ಹೇಳ್ಬೇಕು? ಇಲ್ಲ ಅವ್ನು ಫ್ಯಾಕ್ಟ್ರಿಗೆ ಹೋಗಿದ್ರೆ ಉಳಿತಿದ್ದ ಅಂತಕ್ಕಂಥದ್ದು, ಇವೆಲ್ಲ ಹಂಗಂತೆ ಆಗಂತೆ ಈಗಂತೆ ಅಂತಕ್ಕಂಥದ್ದು ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇವತ್ತು ಅವನ್ನ ಕರ್ಕೊಂಡೋಗಿದೆ ವಿಧಿ, ಅವರನ್ನು ಅಲ್ಲಿ ಕರ್ಕೊಂಡೋಗಿ ಬಹುಶಃ ಇದು ಅಲ್ಲಿ ನಿರ್ಣಯ ಆಗಿತ್ತು ಅಂತ ಕಾಣ್ತದೆ. ಅದರಿಂದ ನಾವು ಯಾರು ಅದ್ರ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಅವರಿಗೆ ನೋವು ಕೊಡುವಂಥದ್ದು ಮತ್ತೊಂದು ಮಾಡೋಕ್ಕೆ ಸರಿ ಇಲ್ಲ. ಒಟ್ಟಿನಲ್ಲಿ ನಾನು ಅವರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅವರಿಗೆ ದೇವರು ಆ ನಷ್ಟವನ್ನು ಭರಿಸ್ತಕ್ಕಂಥ, ಆ ನೋವನ್ನು ಭರಿಸ್ತಕ್ಕಂಥ ಧೈರ್ಯ ಕೊಡಲಿ. ಅವ್ರ ಮಗಳು ಡಿಪ್ಲೊಮಾ ಆಗಿ D C E T, diploma C E T ಪರೀಕ್ಷೆ ಬರೆದಿದ್ದಾರೆ. ಆ ಮಗುನ ಚೆನ್ನಾಗಿ ಓದಿಸಿ ಫಲಿತಾಂಶ ಬಂದಮೇಲೆ ಹೇಳಿ ಅದು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ನಾನು ಕೊಡಿಸ್ತೀನಿ. ಯಾಕಂದರೆ ಅಲ್ಲಿ ಎಡವಟ್ಟು ಮಾಡ್ತಾರೆ ಭಾಳ ಜನ ಮಕ್ಕಳು. ಆ ರೀತಿ ನಾನು ಯಾವ ರೀತಿ ಅದಕ್ಕೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಸಿಗುವಂಥದ್ದಕ್ಕೆ ಆಪ್ಷನ್ ಎಂಟ್ರಿ, ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಎಲ್ಲಿ ಏನು ಅಂತಕ್ಕಂಥದ್ದು. ಭಾಳಷ್ಟು ಜನ ನಮ್ಮ ಹತ್ರ ಸರ್ ಗೊತ್ತಿಲ್ದಿರ ಆ ಎಂಟ್ರಿ ಮಾಡಿದ್ವಿ, ಈ ಎಂಟ್ರಿ ಮಾಡಿದ್ವಿ ಅಂತ ಕೈ ತಪ್ಪೋದ್ಮೇಲೆ ಬರ್ತಾರೆ. ಅದಕ್ಕೆ ಮುಂಚಿತವಾಗಿ ಅವ್ರಿಗೆ ಸ್ವಲ್ಪ ಗೈಡ್ ಮಾಡೋಣ ಅಂತೇಳಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ. ಅವ್ರ ಜೊತೆ ನಾವಿದ್ದೀವಿ. ಸರ್ಕಾರದ ಪರಿಹಾರ ಮತ್ತೊಂದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗಲ್ಲ. ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದೆ, ಈಗಾಗಲೇ ಕೋರ್ಟಲ್ಲಿ ಇದು ಪತ್ರನೂ ನನಗೆ ಬಂದಿದೆ, ಅದನ್ನು ಹಸ್ತಾಂತರ ಮಾಡುವಂಥದ್ದಾಗುತ್ತೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇದು ನಮಗೆಲ್ರಿಗೂ ಭಾಳ ನೋವು ತಂದಿದೆ ಘಟನೆ. ಮುಖ್ಯಮಂತ್ರಿಗಳು ಅಷ್ಟೇ ಭಾಳಷ್ಟು ಕುಗ್ಬಿಟ್ಟಿದ್ದಾರೆ ಈ ಘಟನೆ ಭಾಳಷ್ಟು. ಯಾಕಂದರೆ ಅವರು ಒಬ್ಬ ಮಗನನ್ನು ಕಳ್ಕೊಂಡಿದ್ದಾರೆ, ಅದರ ನೋವು ಏನು ಅಂತಕ್ಕಂಥದ್ದು ನಿರಂತರವಾಗಿ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಭಾಳ ಇದು ವಿಚಾರದಲ್ಲಿ ಎಲ್ಲ ಸಣ್ಣ ವಯಸ್ಸಿನ ಹುಡುಗರು, ಹೆಣ್ಮಕ್ಳು ಕ ತೀರ್ಕೊಂಡಿರೋದ್ರಿಂದ ಇದು ಭಾಳ ನೋವಾಗಿದೆ. ಈ ಸಮಸ್ಯೆ ಬಹುಶಃ ಮುಂದೆ ಈ ರೀತಿ ಆಗ ಆಗಬಾರ್ದು ಅಂತಕ್ಕಂಥದ್ದು, ಈ ರೀತಿ ಸನ್ನಿವೇಶಗಳು ಉದ್ಭವ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಅದರಿಂದ ಸರ್ಕಾರ ತನಿಖೆಗಳು ಮಾಡ್ತಾ ಇದೆ. ತನಿಖೆಗಳು ಮತ್ತೊಂದು ಮಾಡಿ ಏನು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ, ಆದರೆ ಒಂದು ರೀತಿ ಇದು ಎಲ್ಲರಿಗೂ ಮುಂದೆ ಏನು ಎಷ್ಟೇ ಒತ್ತಡ ಬರಲಿ, ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ದಿರ, ಯಾವುದೇ ವಿರೋಧ ಪಕ್ಷದ ಮತ್ತೊಂದು ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡ್ದಿರ ದೃಢವಾದಂಥ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥದ್ದು ಕಡೆ ನಾವು ಆಲೋಚನೆ ಮಾಡಬೇಕಾಗುತ್ತೆ.
ಸರ್, ಈಗ
ಬೇರೆ ತನಿಖೆ ಮತ್ತೊಂದು ಇವೆಲ್ಲ ಅದಾಗೋದು ಬೇರೆ ವಿಚಾರ. ಆದರೆ ಯಾರಿವತ್ತು ಎಲ್ಲರೂ ಯುವಕರು, ಹದಿಮೂರು ವರ್ಷದ ಬಾಲಕಿ ಅವರ ಪೋಷಕರ ಮುಂದೆನೇ ತೊಂದರೆ ಆಗಿದೆ. ಎಷ್ಟರ ಮಟ್ಟಿಗೆ ಇದು ಒಂದು ಜನರ ಮೇಲೆ ಈ ಒಂದು I P L ಪ್ರಭಾವ ಬೀರಿದೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಈ ಒಂದು ದುಃಖದ ಸಂದರ್ಭದಲ್ಲಿ ನಾನಿಷ್ಟೇ ಅವ್ರಿಗೆ ಹೇಳೋರು, ವರ್ಕಿಂಗ್ ಅವರು ಅವರು ನಂಬರೆಲ್ಲ ಕೊಟ್ಟಿರ್ ಕೊಟ್ಟಿರ್ಬೇಕು ಅವರು ಕಾಂಟ್ಯಾಕ್ಟ್ ನಂಬರು. ಅದೊಂದು ಸ್ವಲ್ಪ ನೋಡಿ, ಅದೊಂದು ಸ್ವಲ್ಪ ಅವ್ರು ಮಾತಾಡ್ಕೊಂಡು ಅದೊಂದು ರೀಚ್ ಮಾಡಿಸ್ಬಿಡಿ. ಹಾಂ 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 ಅಲ್ಲ ಆಯಿತು, ಇವರು ಅಡ್ರೆಸ್ಸು ಯಲಹಂಕ ಇದೆ. ಹಾಂ, ಅದು ಹಾಂ ಇಲ್ಲ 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 ಇಲ್ಲ, ಜಿಲ್ಲೆದಲ್ಲ ಅದು. ಅವರು ಅಲ್ಲಿ ವಾಸ ಇದ್ದಿದ್ದವರು. ನಮ್ಮ ಜಿಲ್ಲೆದು ಒಂದು ಬಂದಿದೆ, ನನ್ನ ಹತ್ರ ಕಾಪಿ ಇದೆ. ಬೆಂಗಳೂರು ಜಿಲ್ಲೆ ಅಂತ ಅವರು ಯಲಹಂಕಲ್ಲಿ ವಾಸ ಇರೋದವರು. ಸ್ವ- ಸ್ವ- ಸ್ವಂತ ಸ್ವಂತ ಸ್ವಗ್ರಾಮ ಬಂದು ಗೋಪಲ್ಲಿ ಅಂತ ಚಿಂತಾಮಣಿ. ಬಟ್ ಅವರು ವಾಸ ಇರೋದು, ಅವರು ಪೇರೆಂಟ್ಸ್ ಇಬ್ರು ವರ್ಕಿಂಗ್ ಅವರು. ಹಾಂ, ಮುಂದೆ ಇಂಜಿನಿಯರ್. ಸೊ ಹಾಂ, ಅವ್ರಿಗೆ ಕಮ್ಯುನಿಕೇಟ್ ಮಾಡಿ. ಬಟ್ ನೋಡಿ, ಎಲ್ಲೂ ಎಲ್ಲ ನೀವೇ ಕೊಡಬೇಕು ಅಂತಿದೆ. ಆ, ಅಲ್ಲ ಕೇಳಿ ಅಂತ, ಬಟ್ ನಮ್ಗೆಲ್ಲ ಕೇಳಿದ್ರೆ ನಾನು ಅವರೇ ಕೊಡಿ ಅಂತ ಹೇಳಿದೆ. ನಮ್ಮ ಡಿ ಸಿ ನಾನು ನಾನು ಪಾಪ ಇಬ್ರು ವರ್ಕಿಂಗ್ ಅವರು. ಹ್ಞೂ ಮಾತಾಡ್ತೀನಿ. ಹ್ಞೂ ఓకే. బాగా చదువుతుందమ్మా. ఏం ఏం ఇంజనీరింగ్ ಸೇರಲ್ಲ నువ్వు?
టీసీ తీసుకోలేదు.
ಟಿ ಸಿನಾ?
టీసీ తీసుకోలేదు.
అదే రిజల్ట్ వచ్చినాక నాకు చెప్పండి. నేను ఎట్లా ఆప్షన్ ఎంట్రీస్ ಎಲ್ಲ ఎట్లా పొరపాటు ఉంటే నేను మీకు గైడ్ చేస్తాను. మన గ్రూప్ ముఖాంతరం అయ్యారు కదా. లేదంటే ఆడ మీరు కాలేజ్ ఆప్షన్ ఇచ్చే తోట పొరపాటు అయిపోతే తిరిగి అవుట్ సైడ్ సిక్కిస్తే, బయట సిక్కిస్తే కష్టం అవుతుంది. తిరిగా అది ప్రొసీజర్ సీట్లు మిగులుతాయి కానీ అవుట్ సైడ్ మిగులుతాయి. ఇక్కడ బెంగళూరు చుట్టూ మీకు కావాలి కదా. దాన్ని ముందుగా చెప్తే దాన్ని కరెక్ట్గా ఎట్లా వేయాల, ఎట్లా ఆప్షన్ ఎంట్రీ చేయాలి, లేకపోతే ఆడ పొరపాటు అయిపోతుంది, కొన్ని పొరపాటు చేస్తారు. చూడండి, కరెక్ట్ చేయాలి. ఇప్పుడు ముగించిన ಎಲ್ಲ కార్య కార్యము మేము ఐదు నాలుగు కదా చేసేది ఇదంతా. కానీ ఇప్పుడు తిరిగా మా అన్న మా అన్న బా ఊర్లో ఉండలేదు, అయిపోయి హైదరాబాద్లో ఉండే. నేను తిరిగి మున్సాంబడిని పంపించండి.
బాబు బాబు మున్షాం రెడ్డి,
నన్ను ఇద్దరు వచ్చింది, నన్ను ఇద్దరు వచ్చింది.
బాబు మున్షాం రెడ్డి.
వచ్చాడు వచ్చింది.
నేను మాట్లాడాను.
ఏడ కిర్లోస్కర్ టొయోటా కిర్లోస్కర్ బిడది.
కూడా బిఎల్లో ఉంటారు, నాన్ బిఎల్లో ఉంటే ఎఫ్పిఎల్.
ಬೇಡ, ಇಲ್ಲ ಸರ್.
ఏ ಬೇಡಪ್ಪ, ಇಲ್ಲ. ఇది మొన్న ఎగ్జామ్ రాసింది ఇంజనీరింగ్ కా? ಯಾವ బ్రాంచ్? డిప్లొమా.